ಫಸ್ಟ್ ಇಲ್ಲಿ ಬಿಜೆಪಿನವರು ಸಾಕ್ಷಿಯಾಗೇ ಕೊಟ್ಟರು ಅವ್ರಿಗೆ ಹೋದ್ರು ಖಾಲಿ ಮಾಡಿಕೊಂಡು ಅದಾದ್ಮೇಲೆ ಚಂದ್ರೇಗೌಡರಿಗೆ ಹೊರಗಿಂದ ತೀರ್ಥಹಳ್ಳಿಯಿಂದ ಶೃಂಗೇರಿಯಿಂದ ತಗೊಂಡು ಬಂದು ಚಂದ್ರೇಗೌಡರಿಗೆ ಕೊಟ್ಟರು ಇಲ್ಲಿ ಅವ್ರಿಗೆ ಹೋದ್ರು ಅದಾದ್ಮೇಲೆ ಮಂಗಳೂರಿಂದ ಸದಾನಂದ ಗೌಡರಿಗೆ ತಗೊಂಡು ಬಂದು ಇಲ್ಲಿ ಯಾರು ನಾವು ಬೆಂಗಳೂರಿನಲ್ಲಿ ಯಾರು ನಮ್ಮ ಬಿಜೆಪಿ ಕ್ಯಾಂಡಿಡೇಟ್ ಊರು ಯಾವುದು ಅಂತನೂ ಗೊತ್ತಿಲ್ಲ ನಾಲ್ಕೈದು ಕ್ಷೇತ್ರಗಳಲ್ಲಿ ಹೋಗಿ ರಿಜೆಕ್ಟ್ ಆಗಿ ಇವತ್ತು ಅಲ್ಲೆಲ್ಲ ರಿಜೆಕ್ಟ್ ಆಗಿರೋದನ್ನ ತಗೊಂಡು ಬಂದು ನಮ್ಮ ಮೇಲೆ ಅಲ್ಲ ಯಾಕಂದ್ರೆ ಬೆಂಗಳೂರು ನಾವು ಯಾರು ಸಿಗ್ಲಿಲ್ವಾ ಅಂತ ಕಡೆ ಇವತ್ತು ಎಲ್ಲೂ ಬೇಡದೇ ಅವರು ಬೇಡ ಅನ್ನಿಸ್ಕೊಂಡವ್ರನ್ನ ತಗೊಂಡು ಬಂದು ನಮ್ಮ ತಲೆ ಮೇಲೆ ಹಾಕಿ ಬೆಂಗಳೂರು ನಾರ್ಕ್ನ ಇವ್ರು ಯಾರ ಮಾಲಕ್ಕ ಸಾಮಿಲೇನವರಾಗ್ಲಿ ಅದಾದ್ಮೇಲೆ ಮೇಲೆ ಅದಾದ್ಮೇಲೆ ಸದಾತಗೌಡರಾಗ್ಲಿ ಯಾವತ್ತಾದ್ರೂ ಬಂದು ನಮ್ಮ ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಏನಾದ್ರೂ ಒಂದು ಪೈಸಾ ಕೆಲಸ ಮಾಡಿದ್ದಾರೆ ಯಾರಾದರೂ ಎಲ್ಲಾದ್ರೂ ಒಂದು ಗುರುತು ತೋರಿಸ್ಬಿಡಿ ಇದ್ದಾದ್ರೂ ನಮ್ಮ ಎಂ ಪಿ ಮತ್ತು ಮೂರು ನಾಮ ಸಿಕ್ಕಿದೆ ಬಿಟ್ರೆ ಇಂಗೇ ಯಾವುದೂ ಬ್ಯಾಂಗ್ಳೂರ್ ನಾಚಿಗೆ ಸಿಕ್ಕಿಲ್ಲ